ನಮಸ್ಕಾರ, ಟಿವಿ ಟುಗೆ ಸ್ವಾಗತ.
ಬಿಟಿಎಂ ಕ್ಷೇತ್ರದ ಕೋರಮಂಗಲದ ವೀರಯೋಧರ ಪಾರ್ಕ್ನಲ್ಲಿ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ನೇತೃತ್ವದಲ್ಲಿ ಬೆಂಗಳೂರು ನಡಿಗೆ ನಾಗರಿಕರೊಂದಿಗೆ ಸಂವಾದ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ರು. ಈ ಕಾರ್ಯಕ್ರಮದಲ್ಲಿ ಮುಜರಾಯಿ ಇಲಾಖೆ ಹಾಗೂ ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಹಾಗೂ ಜಿಬಿಎ ಆಯುಕ್ತರು, ಅಧಿಕಾರಿಗಳು ಭಾಗವಹಿಸಿದ್ರು. ಸಾವಿರಾರು ಜನರು ಆಗಮಿಸಿದ್ರು. ಸಾರ್ವಜನಿಕರು ತಮ್ಮ ಕುಂದು ಕೊರತೆಗಳನ್ನ ಡಿಸಿಎಂ ಬಳಿ ಹೇಳಿದಾಗ, ನಿಮ್ಮ ಸಮಸ್ಯೆಗಳನ್ನ ಆದಷ್ಟು ಬೇಗ ಈಡೇರಿಸುವ ಪ್ರಯತ್ನ ಮಾಡುತ್ತೇನೆ ಎಂದು ಹೇಳಿದ್ರು. ಇದೇ ಸಂದರ್ಭದಲ್ಲಿ ಸಾರ್ವಜನಿಕರು ಮಾತನಾಡಿ, ತಮ್ಮ ಕುಂದು ಕೊರತೆಗಳನ್ನ ಡಿಸಿಎಂ ಅವರಿಗೆ ಹೇಳುವಂತಹ ಅವಕಾಶ ತಂದುಕೊಟ್ಟ ಸಚಿವ ರಾಮಲಿಂಗಾರೆಡ್ಡಿ ಅವರಿಗೂ ಹಾಗೂ ಡಿಸಿಎಂ ಅವರಿಗೂ ಧನ್ಯವಾದ ಹೇಳಿದರು.
ಮಿನಿಸ್ಟರ್ಸ್ ವಾರ್ ರೂಮ್ ಕೋವಿಡ್ ಬಂದಾಗ ಸರ್, ಎಲ್ಲರೂ ಇಷ್ಟೊತ್ತು ಗ್ರಿವೆನ್ಸಸ್ ಹೇಳಿದ್ರು. ನಮ್ಮ ಕೋರಮಂಗಲದಲ್ಲಿ ಎಷ್ಟೋ ಮೇ ಬಿ ಡ್ಯಾನ್ಸ್ ಸ್ಕೂಲ್ ಇದೆ, ಮ್ಯೂಸಿಕ್ ಸ್ಕೂಲ್ ಇದೆ, ಸುಮಾರು ಯೂತ್ ಇದ್ದಾರೆ. What can youth do for helping in all this ಅನ್ನೋದು ಈ ಸಭೆಗೆ ತರಬೇಕು ಅಂತ. ಎಲ್ಲರೂ ಮಾಡೆಲ್ ಯುನೈಟೆಡ್ ನೇಷನ್ಸ್ ಮಾಡ್ತಾರೆ ನಮ್ಮ ಸ್ಕೂಲುಗಳಲ್ಲಿ. ಸೊ ನಮ್ಮ ಅನಿಸಿಕೆ ಏನು ಅಂದ್ರೆ, ಮಾಡೆಲ್ ಕಾರ್ಪೊರೇಷನ್ ಕೌನ್ಸಿಲ್ ಅಂತ ಮಾಡಿ ಇದೇ ಎಂಟೈರ್ ವಾರ್ಡ್ಸ್ ಅಲ್ಲಿ. We request you, I will make a plan and give it to sir, that we call it the model B B M P Model Corporation Council. Schools and colleges, let the kids come, let them experience the area, let them go and talk to people and let them do the suggestions, sir. ಎಲ್ಲರೂ ನಾವು ಇಲ್ಲಿ ಕುತ್ಕೊಂಡು we are telling grievances to you, but my request is that let everyone come here and let the kids participate. Youth power ಅಂತೀವಲ್ಲ, youth power is very big. So I request the entire R W S here and everyone present here to collectively come and help our government, help D K sir, help Ramalinga Reddy sir, and help.
Babu ಅಂತ B T M welfare association secretary ಆಗಿದ್ದೀನಿ. ಸುಮಾರು ಇಪ್ಪತ್ತು ಇಪ್ಪತ್ತೈದು ವರ್ಷಗಳ ನಂತರ ಬೆಂಗಳೂರು ನಾಗರಿಕರಿಗೆ ಏ ಖಾತಾ ಕೊಡೋದಕ್ಕೆ ಚಾಲನೆ ಕೊಟ್ಟಿದ್ದೀರಾ, ಅದು ಸ್ವಾಗತಾರ್ಹ ಅಂತ ಹೇಳ್ಬೋದು. ಆದರೆ ಬಿ ಖಾತಾಯಿಂದ ಎ ಖಾತಾ ಮಾಡ್ಕೊಳ್ಳೋಕೆ ಸರ್ಕಾರದಿಂದ ಗೈಡೆನ್ಸ್ ವ್ಯಾಲ್ಯೂ ಮೇಲೆ ಫೈವ್ ಪರ್ಸೆಂಟ್ ಅಂತ ಫಿಕ್ಸ್ ಮಾಡಿದ್ದೀರಾ. ಅದು ದಯವಿಟ್ಟು ಮಧ್ಯಮ ವರ್ಗದವ್ರಿಗೆ ಅಥವಾ ಬಡ ಮಧ್ಯಮ ವರ್ಗದವರಿಗೆ ಅದು ತುಂಬಾ ಬರ್ಡನ್ ಆಗುತ್ತೆ. ಅದ್ರ ಬದಲಿಗೆ ಸೈಟ್ ಮೆಜರ್ಮೆಂಟ್ ವೈಸ್ ಇಪ್ಪತ್ತು ಮೂವತ್ತು, ಮೂವತ್ತು ನಲವತ್ತಕ್ಕೆ ಅಥವಾ ನಲವತ್ತು ಅರವತ್ತಕ್ಕೆ ಇಷ್ಟು ವ್ಯಾಲ್ಯೂ ಅಂತ ಫಿಕ್ಸ್ ಮಾಡಿ, ಗೈಡೆನ್ಸ್ ವ್ಯಾಲ್ಯೂ ಮಾಡ ಮೇಲೆ ಮಾಡಿದ್ರೆ ತುಂಬಾ ದೊಡ್ಡ ಬರ್ಡನ್ ಬರುತ್ತೆ ನಾಗರಿಕರಿಗೆ ಅಂತ ಈ ಮೂಲಕ ವಿನಂತಿಸ್ಕೊಳ್ತಾ ಇದ್ದೇವೆ. Thank you very much, sir.
C A site number twenty nine ಅದು ಆ್ಯಕ್ಚುಲಿ ಗೌರ ಕೋರ್ಟಿಂದ ಅಪ್ರೂವ್ ಆಗಿದೆ, ಫೀಲ್ಡ್ ಮಕ್ಕಳಿಗೆ ಫೀಲ್ಡ್ ಮಾಡಬೇಕು ಅಂತ. ಆ್ಯಕ್ಚುಲಿ ಈ case pending since ten years. B D A ಮಾಡಿಲ್ಲ. ಫುಟ್ಪಾತ್ ಎಲ್ಲ ಹಾರಿಬಲ್ ಆಗ್ಬಿಟ್ಟಿದೆ. ಪೆಡೆಸ್ಟ್ರಿಯನ್ಗೆ ವಾಕ್ ಮಾಡೋಕ್ಕೆ ಆಗ್ತಾ ಇಲ್ಲ. ಕೆಲವುಗೆಲ್ಲ ಬಸ್ಗಳು, ಕಾರುಗಳು, ಟೆಂಪೋ ಎಲ್ಲ ನಿಲ್ಲಿಸ್ಬಿಡ್ತಾರೆ.
ಮೆನಿ ಟೈಮ್ಸ್ ಕೆಲಸನೇ ಬಿಟ್ಬಿಡೋಣ ಅಂತ ಅಷ್ಟು ಮಟ್ಟಿಗೆ ಪ್ರಾಬ್ಲಮ್ ಆಗುತ್ತೆ ಸರ್. ಲಾಸ್ಟ್ ಮೈಲ್ ಕನೆಕ್ಟಿವಿಟಿ ಇಲ್ಲ. ಔಟರ್ ರಿಂಗ್ ರೋಡ್ ಅಲ್ಲಿ ಬಂಪರ್ ಟು.
That
The property is getting digitalized.
ನಾವು ಬೇರೆ ದೇಶದ ನೋಡ್ಬಿಟ್ಟು ನಮ್ಮ ಬೆಂಗಳೂರನ್ನ ಯಾಕೆ ಈ ಥರ ಮಾಡಕ್ ಆಗ್ತಾ ಇಲ್ಲ ಅಂತ ಒಂದು ತೊಂದರೆ ನಮ್ಮನ್ನು ಕಾಡ್ತಾ ಇದೆ. ಅದಕ್ಕೋಸ್ಕರ ಒಂದೇನಂದ್ರೆ ಈ ಬಾಡಿಗೆ ಮನೆ ಬಂದಿರೋರು ರಾತ್ರಿಯಲ್ಲಿ ಎತ್ಕೊಂಡೋಗಿ ಕಸನ ಎತ್ಕೊಂಡೋಗಿ ಬಿಸಾಕ್ಬಿಡ್ತಾರೆ. ಅದಕ್ಕೋಸ್ಕರ ಏನೋ ಬಿ ಬಿ ಎಂ ಪಿ ಇಂದ ಕರೆಕ್ಟಾಗಿ ಒಂದ್ ರಾತ್ರಿ ಹೊತ್ತು ಏನಾದ್ರು ಮಾರ್ಷಲ್, ಬೆಳಗ್ಗೆ ಮಾರ್ಷಲ್ ಹಾಕಿದ್ರೆ ರಾತ್ರಿನೂ ಮಾರ್ಷಲ್ ಹಾಕಿ ಆ ಕಸದ ಸಮಸ್ಯೆನ ಒಂದು ಬಗೆಹರಿಸ್ಬೇಕಂತ ಒಂದು ಸರ್ ಅದೊಂದು. ಆಮೇಲೆ ಈ ಕೆರೆಗಳದ್ದು ಏನಂದ್ರೆ ಒಂದು ಸರ್ಕಾರದಿಂದ ಒಂದು ಇಬ್ಬರನ್ನ ಪರ್ಮನೆಂಟ್ ಆಗಿ ಕೆರೆನ ಕ್ಲೀನ್ ಮಾಡಕ್ಕಂತಾನೆ ಎಲ್ಲಾ ಕೆರೆಗಳು ಬೆಂಗಳೂರು ಕೆರೆಗಳಿಗೆ ಒಂದು ಅದೊಂದು ಮಾಡ್ಬೇಕಂತ ಒಂದು ಅವಶ್ಯಕತೆ. ಆಮೇಲೆ ಇನ್ನೊಂದೇನಂದ್ರೆ ರೋಡು ಚಿಕ್ಕದಾಗೇ ಇದೆ, ಅದರಲ್ಲೇ ಅಂಡರ್ ಪಾಸು ಅದರಲ್ಲೇ ಫ್ಲೈಓವರ್ ಮಾಡೋದಕ್ಕಿಂತ ಸಾಧ್ಯ ಆದಷ್ಟು ರೋಡ್ನ ವಿಡ್ತ್ ಮಾಡ್ಕೊಳೋದಕ್ಕೆ ಸರ್ಕಾರದಿಂದ ಏನಾದ್ರೂ ಒಂದು ಪ್ರಯತ್ನ ಬೀಳ್ಬೇಕಂತ ಅದೊಂದು ಕೇಳ್ತೀವಿ. ಆಮೇಲೆ ಮೇನ್ ಮೇನ್ ಜಂಕ್ಷನ್ ಅಲ್ಲಿ ಕಾರ್ನರ್ ಸೈಟ್ಗಳು ಅದನ್ನೇನಾದ್ರೂ ಗೌರ್ಮೆಂಟ್ ಅಕ್ವಿಸಿಷನ್ ಮಾಡ್ಕೊಂಡು ಲೆಫ್ಟ್ ಲೆಫ್ಟ್ ಟರ್ನ್ ಫ್ರೀ ಬಿಟ್ರೆ ಅಟ್ಲೀಸ್ಟ್ ಸ್ವಲ್ಪ ಆದ್ರೂ ಟ್ರಾಫಿಕ್ ಒಂದು ಅವಾಯ್ಡ್ ಆಗ್ತದೆ ಅಂತ ಒಂದೇ ಒಂದು. ಆಮೇಲೆ ಅದು ಪ್ಲಾಸ್ಟಿಕ್ ಒಂದು ಗೌರ್ಮೆಂಟ್ ಮಾಡ್ಬಿಟ್ಟು ಬೆಂಗಳೂರಿಗೆ ಪ್ಲಾಸ್ಟಿಕ್ ಬರಲೇಬಾರ್ದು ಅನ್ನೋದು ಒಂದು ಏನೋ ಸಣ್ಣ ಪುಟ್ಟದ್ ಬರೋದ್ರಿಂದ ಚಾಕ್ಲೇಟ್ ಪೇಪರು, ಈ ಶಾಂಪೂ ಪೇಪರು ಅದು ಎಂಟ್ರಿ ಆಗೋದ್ರಿಂದ ಸ್ವಲ್ಪ ಕಸದ ಸಮಸ್ಯೆ ಆಗ್ತದೆ. ಅದಕ್ಕೆ ಅದನ್ನ ದೊಡ್ಡ ದೊಡ್ಡದಾಗಿ ಏನೋ ಮಾಡಿ ಬೆಂಗಳೂರು ಗ್ರೇಟರ್ ಬೆಂಗಳೂರು ಒಳಗೆ ಕಸ ಮುಕ್ತ ಬೆಂಗಳೂರು ಅಂತ ಮಾಡ್ಬೇಕಂತ ಒಂದು ವಿನಂತಿ ಅಷ್ಟೇ sir. Thank you sir.
ರಾಜಕಾಲುವೆಗೆ ಹಾಕ್ತಾ ಇದಾರೆ. ಮೆಸ್ ವಾಲ್ ಒಂದು ಮಾಡಬೇಕು ಮತ್ತು ಅಶ್ವಿನ್.
ಎಲ್ಲ ತಮ್ಮ ನನ್ನ ಆಹ್ವಾನಕ್ಕೆ ಎಲ್ಲ ನಾಗರಿಕರು, ಕಾರ್ಯಕರ್ತರು, ಮಾಧ್ಯಮದವರು ಎಲ್ಲ ಕೂಡ ತಾವೆಲ್ಲ ಬಂದಿದ್ದೀರಿ. ನಾನು ನಿಮ್ಮೆಲ್ಲರೂ ಕೂಡ ದೀಪಾವಳಿ ಶುಭಾಶಯ ತಲುಪಿಸ್ತಾ ಇದ್ದೀನಿ ಮತ್ತು ನಿಮ್ಮೆಲ್ಲರೂ ಕೂಡ ಸ್ವಾಗತವನ್ನ ಬಯಸ್ತಾ ಇದ್ದೀನಿ. ಬೆಂಗಳೂರು ಸಿಟಿ ಒಂದು ಕೋಟಿ ನಲವತ್ತು ಲಕ್ಷ ಪಾಪ್ಯುಲೇಷನ್ ಇದೆ. ಮೊನ್ನೆ ರಾಮಲಿಂಗಾರೆಡ್ಡಿ ಅವರು ಹೇಳ್ತಾ ಇದ್ರು, ಅವರ ಡಿಪಾರ್ಟ್ಮೆಂಟ್ ಅಲ್ಲಿ ದಿನಕ್ಕೆ ಮೂರು ಸಾವಿರ ವೆಹಿಕಲ್ ರಿಜಿಸ್ಟ್ರೇಷನ್ ಆಗ್ತಾ ಇದೆ. ಒಂದು ಕೋಟಿ ಮೂವತ್ತು ಲಕ್ಷ ಅಷ್ಟು, ಇಪ್ಪತ್ತ್ ಮೂರು ಲಕ್ಷ ಆಕ್ಚುಲಿ ವೆಹಿಕಲ್ ಈಗಾಗಲೇ ಬೆಂಗಳೂರು ನಗರದಲ್ಲಿ ರಿಜಿಸ್ಟರ್ ಆಗ್ತಾ ಇದೆ. ಎಪ್ಪತ್ತು ಲಕ್ಷ ಜನ ಹೊರಗಡೆಯಿಂದ ಬಂದು ಬೆಂಗಳೂರು ಬರ್ತಾ ಇದ್ದಾರೆ. ಅವ್ರದ್ದು ಏನೇನು ಪ್ರಾಬ್ಲಮ್ಗೆ ಬರ್ತಾ ಇದ್ದಾರೆ, ಕೆಲ್ಸಕ್ಕೂ ಬರ್ತಾ ಇದ್ದಾರೆ, ವಾಪಸ್ಸು ಹೋಗ್ತಾ ಇದ್ದಾರೆ. ಈ ಜನಸಂಖ್ಯೆ ಬಹಳ ಜಾಸ್ತಿ ಆಗ್ತಾ ಇದೆ. ಇಲ್ಲಿ ಬಂದು ಎಲ್ಲರೂ ಕೂಡ ಉದ್ಯೋಗಕ್ಕೆ ಬರ್ತಾ ಇದ್ದಾರೆ, ಕೆಲವು ವಿದ್ಯಾಭ್ಯಾಸಕ್ಕೆ ಬರ್ತಾ ಇದ್ದಾರೆ. ಯಾರ್ಯಾರು ಇಲ್ಲಿ ಉದ್ಯೋಗ ಪ್ರಾರಂಭ ಮಾಡಿದ್ದಾರೆ, ಯಾವುದೇ ಉದ್ಯೋಗ ಆಗ್ಲಿ, ಎಲ್ಲ ಬಹಳ ದೊಡ್ಡ ದೊಡ್ಡದಾಗೆ ಬೆಳೆದಿದ್ದಾರೆ. ದೊಡ್ಡದಾಗಿ ಬೆಳೆದಾಗ ಕೆಲವರು ನಾವು ಯಾವ ಸ್ಟೇಜಲ್ಲಿ ಇದ್ದೀವಿ, ಈಗ ಯಾವ ಸ್ಟೇಜಲ್ಲಿ ಆಗಿದ್ದೀವಿ ಅನ್ನೋದು ಮರ್ತು ಬಿಟ್ಟಿದ್ದಾರೆ. ನಾನು ಅದು ಕೇಳಿದೆ, if you forget the root you will not get the fruit ಅಂತ. ಸೊ ಕೆಲವೆಲ್ಲ ಮರೆತು ಟೀಕೆ ಮಾಡ್ತಾ ಇದ್ದಾರೆ, ಟ್ವೀಟ್ ಮಾಡ್ತಾ ಇದ್ದಾರೆ. ನಾನೇ ಅವಕಾಶ ಮಾಡಿಕೊಟ್ಟಿದ್ದೀನಿ ನಾಗರಿಕರಿಗೆ, ಎಲ್ಲೆಲ್ಲಿ ಗುಂಡಿ ಇದೆ, ನಮ್ಮ ಪೊಲೀಸ್ ಕಮಿಷನರ್ ತಿಳಿಸಿ, ಕಾರ್ಪೊರೇಷನ್ ಕಮಿಷನರ್ ತಿಳಿಸಿ, ನೀವು ಕೂಡ ಒಂದು ಫೋಟೋ ಹಿಡಿದ್ಬಿಟ್ಟು ವಾಟ್ಸಪ್ ಮಾಡಿ ನಮ್ಗೊಂದು ನಂಬರ್ ಕೊಟ್ಟಿದ್ದೀನಿ. ಸೊ ಫಿಕ್ಸ್ ಮೈ ಪಾಟ್ ಹೋಲ್ ಅಂತ ಹೇಳಿ ಅದು ಬಹಳ ಜನ ಮಾಡ್ತಾ ಇದ್ದಾರೆ. ಇಡೀ ದೇಶದಲ್ಲಿ ಎಲ್ಲೂ ಕೂಡ ಈ ರೀತಿ ಓಪನ್ ಆಗಿ ನಾಗರಿಕರಿಗೆ ನೀವು ಫೋಟೋ ಹಿಡಿದ್ಬಿಟ್ಟು ನೀವು ಕೊಡಿ ಅಂತ ಹೇಳಲಿಲ್ಲ. ಮಾಧ್ಯಮದವರು ಕೆಲವು ಕಡೆ ಅದನ್ನೆಲ್ಲ ಫೋಟೋಗಳನ್ನ ಹಾಕ್ತಾ ಇದ್ದಾರೆ. I welcome all the criticism, no problem. ಯಾಕೆಂದ್ರೆ ಅಲ್ಟಿಮೇಟ್ಲಿ ಕ್ರಿಟಿಸಿಸಮ್ ಇದ್ದರೆ ಡೆಮೋಕ್ರಸಿಗೆ ವ್ಯಾಲ್ಯೂ ಜಾಸ್ತಿ. ಹಂಗಂತ ಕೆಲವರು ಬಹಳ ವಿಪಕ್ಕಕ್ಕೆ ಹೋಗ್ತಾ ಇದ್ದಾರೆ, ಅದಕ್ಕೆಲ್ಲ ನಾನು ತಲೆ ಕೆಡಿಸ್ಕೊಳಕ್ ಹೋಗುದಿಲ್ಲ. ನೀವು ಜನ ನಮ್ಗೆ ಅವಕಾಶ ಕೊಟ್ಟಿದ್ದೀರಿ, ನಿಮ್ ಸರ್ವಿಸ್ ನಾವು ಮಾಡ್ಬೇಕು ಅಂತ. ಈಗ ಬಹಳ ಜನ ನಮ್ಮ ಶೇಷಾದ್ರಿ ಅವರಿಂದ ಪ್ರಾರಂಭ ಆಗಿ ಸುಮಾರು ನೂರು ಎಂಬತ್ತಷ್ಟು ಜನ ಕೊಟ್ಟಿದ್ದಾರೆ. ಕೆಲವು ನನಗೆ ವಾಕ್ ಮಾಡ್ಬೇಕಾದ್ರು ಕೆಲವರು ತಿಳಿಸಿದ್ದಾರೆ. ಶಾಂತಿನಗರ ಹೌಸಿಂಗ್ ಸೊಸೈಟಿ ವಿಚಾರ ಇರ್ಬೋದು, sanitary line, flood area, cycling corridor, tree, ಆಮೇಲೆ ಏರ್ಪೋರ್ಟ್ಗೆ ಬಸ್ಸು, ಇವೆಲ್ಲ ಕೂಡ ಬಂತು. ಕೆಲವು ವಾಟರ್ ಬಿಲ್ ವಿಚಾರದಲ್ಲಿ Koramangala metro line, new projects, ಇವೆಲ್ಲ ಕೂಡ ಕೆಲವೆಲ್ಲ ಕೊಟ್ಟಿದ್ದೀರಿ. ಕಸದ ವಿಚಾರ ಕೊಟ್ಟಿದ್ದೀರಿ, ಎಸ್ ಟಿ ಪಿ ವಿಚಾರ ಕೊಟ್ಟಿದ್ದೀರಿ, ಖಾತಾ ಈ ಖಾತಾ ಕೊಟ್ಟಿದ್ದೀರಿ, ಬೆಳ್ಳಂದೂರ್ ಲೇಕ್ ಬಗ್ಗೆ ಕೊಟ್ಟಿದ್ದೀರಿ, ಡ್ರಗ್ ಅಡಿಕ್ಷನ್ ಬಗ್ಗೆ ತಿಳಿಸಿದ್ದೀರಿ, ಮಾಡೆಲ್ ಕಾರ್ಪೊರೇಷನ್ ಅದು ಕೂಡ ಮಾತಾ ಮಾತಾಡಿದ್ದೀರಿ, ವೆಹಿಕಲ್ಗೆ ಯಾವ ರೀತಿ ಸೇರ್ಬೇಕು, ಲಾಸ್ಟ್ ಲಾಸ್ಟ್ ಮೈಲ್ ವೆಹಿಕಲ್ ಬಗ್ಗೆ ಹೇಳಿದಿರಿ, ಖಾತಾ ಸ್ಕೂಲ್ಸ್ ಯಾವ ರೀತಿ ಅಡಾಪ್ಟ್ ಮಾಡ್ಕೋಬಹುದು ಅಂತ ಹೇಳಿದಿರಿ. ಸೊ ಇದೇ ರೀತಿ ಫುಟ್ಪಾತ್ ಬಗ್ಗೆ ಕೊಟ್ಟಿದ್ದೀರಿ, ಸಿ ಎಸ್ ಸೈಟ್ ಬಗ್ಗೆ ಕೊಟ್ಟಿದ್ದೀರಿ, auto system, bill over bill, vacant site, area, tree plantation ವಿಚಾರ ಇವೆಲ್ಲ ಕೂಡ ತಿಳಿಸಿದ್ದೀರಿ. ನಾವು ಬಂದ ಮೇಲೆ ಎರಡು ವರ್ಷದಲ್ಲಿ ಬಹುಶಃ ನಾನೇನಾದ್ರು ತೀರ್ಮಾನ ಮಾಡಿದ್ದು ನೀವು ಹಿಸ್ಟ್ರಿಗೆ ಯಾರು ಹೋದ್ರೆ ಬಹುಶಃ ಯಾರು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ನಾವು ಡಿಸಿಷನ್ಸ್ ನ ತಗೊಂಡಿದ್ದೀವಿ. ಧೈರ್ಯವಾಗೂ ನಮ್ಮ ಅಧಿಕಾರಿಗಳು ನಾವೇನ್ ಹೇಳಿದೀವಿ ಅದನ್ನೆಲ್ಲ ಮಾಡಿದ್ದಾರೆ.